ಗೈಡೆಡ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತ ಬಂದಾಗ ಈ ಐದು ನಲ್ಲಿ ಪೃಥ್ವಿನಾ ಕರೆಕ್ಟಾ ಆಕಾಶ್ ಮಾಡಿದೀವಾ ಪ್ರೆನ್ಸ್ ಇರಬೇಕು ಟೂ ತೌಸಂಡ್ ಟ್ವೆಂಟಿ ಫೋರ್ ಹ್ಯೂಮನ್ಸ್ ಅನ್ನ ರಿಟರ್ನ್ ಜೊತೆಗೆ ಹ್ಯೂಮನ್ ಪ್ರೆಸೆನ್ಸ್ ತರ್ಟಿ ಅಂತ ಹೇಳುತ್ತೆ ಬ್ರಾಡರ್ ಗೋಲ್ ಆಫ್ ಹ್ಯೂಮನ್ಸ್ ಟು ಮಾರ್ಸ್ ಆಲ್ಸೋ ದಿಸ್ ಸ್ಟೇಟ್ಮೆಂಟ್ ವಿಲ್ ಬಿ ರಾಂಗ್ ಇಸ್ ಟು ಸರ್ಫೇಸ್ ಸರ್ಫೇಸ್ ಅಂದ್ರ ರೇಂಜ್ ಈಸ್ ಮೋರ್ ದನ್ ಫೈವ್ ತೌಸಂಡ್ ಕಿಲೋಮೀಟರ್ಸ್ ಅಲ್ವಾ ನೋಡಿ ಇದೆಲ್ಲ ನೀವು ಓದಿರ್ಬೇಕಿಲ್ಲ ಅಂತ ಗೊತ್ತಾಗೋದಿಲ್ಲ ಇದನ್ನ ಬೇಕಾಗಿ ನಾವು ಗೆಸ್ಟ್ ಮಾಡ್ಬೋದು ವರ್ಲ್ಡ್ ಲೆಂತ್ ಆರ್ಗನಸನ್ ರಿಲೀಸ್ ಮಾಡುತ್ತೆ ಕಾಮನ್ ಸೆನ್ಸ್ ಗೊತ್ತಾಗುತ್ತೆ ಸೊ ನೆಕ್ಸ್ಟ್ ಇಂಡಿಯಾ ಅಕೌಂಟ್ ಫಾರ್ ಸಿಕ್ಸ್ ಪರ್ಸೆಂಟ್ ಆಫ್ ಗ್ಲೋಬಲ್ ಬರ್ಡನ್ ಆಫ್ಡರ್ ದ ಫಾಲೋಂಗ್ ಸ್ಟೇಟ್ಮೆಂಟ್ ರಿಗಾರ್ಡಿಂಗ್ ದ ನ್ಯೂಕ್ಲಿಯರ್ ಫ್ಯೂಷನ್ ಓಕೆ ನ್ಯೂಕ್ಲಿಯರ್ ಫ್ಯೂಜನ್ ಇನ್ ವರ್ಸ್ ಲೈಟ್ ಅಟಾಮಿಕ್ ನ್ಯೂಕ್ಲಿಯರ್ ಟು ಫಾರ್ಮ್ ಹೆವಿಯರ್ ರಿಲೀಸಿಂಗ್ ಎನರ್ಜಿ ದ ಕಟ್ ಅಲ್ವಾ Fusion reactions produce long lived radioactive waste materials to similar to nuclear fusion. So, that means statement two is wrong, statement one is correct. Differences are like that. Next, what is the main advantage of mRNA vaccines over traditional vaccines? Okay, they are made using DNA from the virus. They take longer to develop but are more effective. They use the virus spike. ಪ್ರೋಟೀನ್ ಟು ಇನ್ಕ್ರೀಸ್ ಅನ್ ಇಮ್ಯೂನ್ ರೆಸ್ಪಾನ್ಸ್ ಅಲ್ಲ ನೋಡಿ ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ದೆ ದೆನ್ ಪ್ರೊಡ್ಯೂಸ್ ಅಂಡ್ ಫಾಸ್ಟರ್ ಅಂಡ್ ಈಸಿ ಟು ಮಾಡಿಫೈ ಬೇಗನೆ ಫಾಸ್ಟರ್ ಪ್ರೊಡ್ಯೂಸ್ ಮಾಡಬಹುದು ಮತ್ತೆ ಈಸಿಯಾಗಿ ಏನಾಗುತ್ತೆ ಏನಾಗ್ತಂದ್ರೆ ನಾವು ಮಾಡಿಫೈ ಮಾಡ್ಕೋಬಹುದು ದಟ್ ಈಸ್ ಒನ್ ಆಫ್ ದ ಬೆಸ್ಟ್ ಸಮಥಿಂಗ್ ಅಬೌಟ್ ದ ಏನು ಡಿ ಎನ್ ಎ ವ್ಯಾಕ್ಸಿನ್ ಅಥವಾ ಎಂ ಆರ್ ಸಾರಿ ಎಂ ಆರ್ ಎನ್ ಎ ವ್ಯಾಕ್ಸಿನ್ ಪ್ಲೀಸ್ ರಿಮೆಂಬರ್ ದಟ್ ಈಸ್ ಆಪ್ಷನ್ ಡಿ ಇಸ್ ದ ರೈಟ್ ಆಪ್ಷನ್ ಇಲ್ಲಿದೆ ಎಂ ಆರ್ ಎನ್ ಎ ಎಲ್ ವ್ಯಾಕ್ಸಿನ್ಗೆ ಏನು ವ್ಯತ್ಯಾಸ ಅಂತ ಆನ್ಸರ್ ಸ್ವಲ್ಪ ನೋಡ್ಕೊಳ್ಳಿ ನೀಟಾಗಿ ನೆಕ್ಸ್ಟ್ ಮತ್ತೆ ಅರ್ಥಮೀಸ್ ಪ್ರೋಗ್ರಾಂ ಅಂತ ಇದೆ ಅದು ನಾವು ಓದಿದ ಅವಾಗಲೇ ಅರ್ಥಮೀಸ್ ಅಕಾರ್ಡ್ ಇದು ಅರ್ಥಮೀಸ್ ಪ್ರೋಗ್ರಾಮ್ ಇದನ್ ಬಗ್ಗೆ ಹೇಳಿದೀನಿ ನಿಮ್ಗೆ ಅರ್ಥಮೀಸ್ ಪ್ರೋಗ್ರಾಮ್ಸ್ ಬಗ್ಗೆ ಹೇಳಿದೀನಿ ಅರ್ಥಮೀಸ್ ಪ್ರೋಗ್ರಾಮ್ಸ್ ಆರ್ ಟು ರಿಟರ್ನ್ ರಿಟರ್ನ್ಸ್ ಮೂನ್ ಬೈ ಟು ಟ್ವೆಂಟಿಬಲ್ ಪ್ರೆಸೆನ್ಸ್ ಬೈ ಟು ತೌಸಂಡ್ ತರ್ಟಿ ಏನು ಮಾತಾಡ್ಬೇಕು ಮೂನ್ ಮಿಷನ್ಸ್ ಇವೆಲ್ಲ ನಾನು ಹೇಳಿದೆ ನಿಮ್ಗೆ ಅಮೆರಿಕದವರು ಈ ಒಂದು ಅರ್ಥಮೀಸ್ ಪ್ರೋಗ್ರಾಮ್ ಅನ್ನ ಅರ್ಥಮೀಸ್ ಒನ್ ಟೂ ತ್ರೀ ಅಂತ ಸಂಧಿ ಮಾಡಿದೆ ಅಂತ ಹೇಳಿದೆ ನಿಮ್ಗೆ ಫಸ್ಟ್ ಒನ್ ಫೇಲ್ಯೂರ್ ಸೆಕೆಂಡ್ ಥರ್ಡ್ ಒನ್ ಸಕ್ಸಸ್ ಆಗಿದೆ ಯಾಕಪ್ಪ ಅಂದ್ರೆ ಸಾರಿ ಮಾರ್ಚ್ ಇಂದ ಆಯ್ತಾ ಮೂರು ಪ್ಲಸ್ ಮೂರ್ ಮಾರ್ಚ್ ಆಗುತ್ತೆ ಬಟ್ ಸಕ್ಸಸ್ಫುಲ್ ಆಗಿರೋದು ಮೂರ್ ದಷ್ಟೇ ಈಗ ಸತಕ್ಕೆ ಓಕೆ ಸೊ ಅವರು ಟೂ ತೌಸಂಡ್ ಟ್ವೆಂಟಿ ಫೋರ್ ಒಳಗಡೆ ಹ್ಯೂಮನ್ಸ್ ಅನ್ನ ರಿಟರ್ನ್ ತಗೋ ಬರಬೇಕು ಜೊತೆಗೆ ಹ್ಯೂಮನ್ ಪ್ರೆಸೆನ್ಸ್ ಇರಬೇಕು ಟೂ ತೌಸಂಡ್ ಥರ್ಟಿ ಅಂತ ಹೇಳುತ್ತೆ ನಾಸಾಸ್ ಅರ್ಥಮೆಟಿಕ್ ಮಿಷನ್ಸ್ ಆರ್ ಪಾರ್ಟ್ ಆಫ್ ದ ಬ್ರಾಡಲ್ ಗೋಲ್ ಆಫ್ ಸಂಡಿಂಗ್ ಹ್ಯೂಮನ್ಸ್ ಟು ಮಾರ್ಸ್ ಆಲ್ಸೋ ಅದ್ರಲ್ಲಿ ಹೇಳಿ ಬರುತ್ತೆ ಫಸ್ಟ್ ಒನ್ ಓನ್ಲಿ ಸೆಂಡ್ ಫಾರ್ ಮೂನ್ ಬಟ್ ಸೆಕೆಂಡ್ ಥರ್ಡ್ ಸೆಕೆಂಡ್ ಬಂದ್ಬಿಟ್ಟು ಮಾರ್ಸ್ಗೆ थर्ड वन ಬಂದ್ಬಿಟ್ಟು ಮೋನ್ ಗೆ ಸೋ ದಟ್ ಮೀನ್ಸ್ both Mars and Moon human presence ಇರಬೇಕು ಅನ್ನೋದೆ 메인 ಉದ್ದೇಶ ಇದರಲಿ only study about the uh, the physical and biological atmosphere of the ma venus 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 ಶುಕ್ರನ ಓಕೆನಾ ಸೋ ದಟ್ ಇಸ್ ಆಪ್ಷನ್ 3 ನೆಕ್ಸ್ಟ್ ವಿತ್ ರೆಫರೆನ್ಸ್ ಟು ಸ್ಪೇಸ್ ಆಕ್ಸೆಸ್ ಸ್ಟಾರ್ಟಪ್ ಕಡಲ್ವಾ ವಿತ್ ಸ್ಪೇಸ್ ಆಕ್ಸೆಸ್ ಅಂತ ಬಂದ ತಕ್ಷಣ ಯಾರ್ ಬರಬೇಕು ನಿಮಗೆ ಎಲಾನ್ ಮಸ್ಕ್ Okay, consider the following statement. Starship is a fully reusable spacecraft designed for missions to Mars and beyond. and uh, Okay. Mars and C present to Mars They're planning for future also, interplanetary mission also. Yeah, Saturn go also planning there, and also they're planning for even Venus also.

Please remember. Next, small modular reactors. Small modular reactors. They are designed to be more cost-effective and flexible than traditional nuclear reactors. They are more cost-effective and flexible than traditional. Next, they can be mass produced and transported to sites allowing for faster deployment of the nuclear energy. Correct. Cost effective? ಫ್ಲೆಕ್ಸಿಬಲ್ ಇರುತ್ತೆ ಮತ್ತೆ ಬೇಗನೆ ಡೆಪ್ಲೈ ಮಾಡ್ಬಿಟ್ಟು ನಾವು ಇದು ಮಾಡ್ಬೋದು ದಟ್ ಮೀನ್ಸ್ ಬೋತ್ ಒನ್ ಅಂಡ್ ಟು ವಿತ್ ರೆಫರೆನ್ಸ್ ಟು ಅಗ್ನಿ ಫೈವ್ ಬ್ಯಾಲಿಸ್ಟಿಕ್ ಮಿಸೈಲ್ ಓಕೆ ಇಟ್ ಈಸ್ ಅನ್ ಇಂಟರ್ ಕಂಟ್ರೋಲ್ ಸರ್ಫೇಸ್ ಟು ಏರ್ ಬ್ಯಾಲಿಸ್ಟಿಕ್ ಮಿಸೈಲ್ ಪಕ್ಕನಾ ಬ್ಯಾಲಿಸ್ಟಿಕ್ ಮಿಸೈಲ್ ಅಲ್ಲ ಪಕ್ಕದಲ್ಲಿ ನೋಡಿ ನಾನೇನ್ ಹೇಳಿದ್ದೆ ನಿಮ್ಗೆ ಅಗ್ನಿ ಅಂತ ಎಲ್ಲ ಬಂದ್ರು ಸರ್ಫೇಸ್ ಟು ಸರ್ಫೇಸ್ ಆಗಿರತ್ತೆ ಸರ್ಫೇಸ್ ಟು ಯಾರು ಯಾವ್ದು ಇಲ್ಲ ಇನ್ನು ಅಗ್ನಿ ಸಿರಿ ಸಾಲ್

It is a USSR Sputnik 1 Gothi Yes, please remember it's a Sputnik 1 on 1957, October 4th. And the other question I World Space Week. And the celebrate Marthi. First, Ah. next. Who has been appointed as a new army vice chief? Ah, very good, Upendra Daivedi. Very good, option A next the first case of novel coronavirus was identified in LA. one over in province of china. yes, these are all Beijing, shanghai, tianjin, no, why? cities in china, cities. but the option c is the correct option. next, all bacteria gained recently popularity in the last few years. why? it is a kind of virus. virus, Fungi fungus, bacteria, ನೋ ಬ್ಯಾಕ್ಟೀರಿಯಾ ಪ್ಲೀಸ್ ಇಟ್ಸ್ ಬ್ಯಾಕ್ಟೀರಿಯಾ ಕನ್ಫ್ಯೂಸ್ ಇಟ್ ಸೇಫರ್ ಫಾರ್ ವುಮೆನ್ಸ್ ಅನಿಮಲ್ಸ್ ಅಂಡ್ ಎನ್ವೈರ್ಮೆಂಟ್ ಪರ್ಸೆಂಟ್ ಯಾವುದೇ ಎಫೆಕ್ಟ್ ಮಾಡೋದಿಲ್ಲ ಕರೆಕ್ಟ್ ದಿಸ್ ಇಸ್ ರಾಂಗ್ ದಿಸ್ ಇಸ್ ರೈಟ್ ಇನ್ಫೆಕ್ಟೆಡ್ ಕ್ಯಾನ್ ಯೂಸ್ ಮಸ್ಕಿಟೋಸ್ಫುಲಿ ಟು ಕಂಟ್ರೋಲ್ ಡೆಂಗ್ಯೂ ಕರೆಕ್ಟಾ ಯಾರು ಯಾರು ಫಸ್ಟ್ ಕನ್ನಡದ ಈ ಮೆಥಡ್ ಮೆಥಡ ಇಂಡೋನೇಷ್ಯಾದ ವರ್ಲ್ಡ್ ಮಸ್ಕಿಟೋ ಪ್ರೋಗ್ರಾಂ ಅಡಿಯಲ್ಲಿ ಇಂಡೋನೇಷ್ಯಾದವರು ರಿಸರ್ಚ್ ಅವರು ಫಸ್ಟ್ ಟೈಮ್ ಕಂಡಿಡ್ತಾರೆ ಇದನ್ನ ದಟ್ ಮೀನ್ಸ್ ಆಪ್ಷನ್ ಓನ್ಲಿ ಟೂ ಒನ್ ತ್ರೀ ದಟ್ ಈಸ್ ಆಪ್ಷನ್ ಸಿ ಇಸ್ ಅ ರೈಟ್ ಆಪ್ಷನ್ ಕರೆಕ್ಟಾ ಯು ಎಸ್ ಎಸ್ ಆರ್ ಯೂನಿಸೆಲ್ಯುಲರ್ ಆರ್ಗ್ಯಾನಿಸಮ್ಸ್ ಹಾ ಯೂನಿಸೆಲ್ಯುಲರ್ ಅಂದ್ರೆ ಒಂದ್ ಸೆಲ್ ಇರುತ್ತೆ ಎ ಸೆಲ್ಯುಲರ್ ಅಂದ್ರೆ ಸೆಲ್ಸ್ ಇರೋದಿಲ್ಲ ದಟ್ ಈಸ್ ಆಪ್ಷನ್ ಒನ್ ಇಸ್ ರಾಂಗ್ ವೈರಸ್ ಎಸ್ ಆರ್ ಲಿಂಕ್ ದ ಲಿವಿಂಗ್ ಅಂಡ್ ನಾನ್ ಲಿವಿಂಗ್ ಆರ್ಗನಿಸಮ್ಸ್ ಇಫ್ ಇಟ್ ಈಸ್ ಲಿವಿಂಗ್ ಅಂತ ಬಂದಾಗ ಇನ್ಸೈಡ್ ದ ಓಸ್ಟಲ್ ಇರುತ್ತೆ ನಾನ್ ಲಿವಿಂಗ್ ಅಂದ್ರೆ ಔಟ್ ಸೈಡ್ ದ ಹೋಸ್ಟ್ ಇರುತ್ತೆ ವೆರಿ ಟ್ರೂ ದಟ್ಸ್ ಕರೆಕ್ಟ್ ನಾವೆಲ್ ಕೊರೋನಾ ವೈರಸ್ ಇಸ್ ಅ ಕೈಂಡ್ ಆಫ್ ಡಿ ಎನ್ ಹೇಳಿ ನೋಡೋಣ ಇಷ್ಟು ನ್ಯೂಸ್ ಅಲ್ಲಿ ಎರಡು ವರ್ಷದಿಂದ ಮೂರ್ ವರ್ಷದಿಂದ ನ್ಯೂಸ್ ಅಲ್ಲಿ ಇದೆ ಮಾಲ ಎಲ್ಲರೂ ಸುಮ್ಮನೆ ರೀ ಹೇಳಿ ಮಾಲ ಕರೋನಾ ಬಗ್ಗೆ ದಿನ ತಿಳ್ಕೊತಾ ಇರ್ತಾರೆ ಹೇಳಿ ಯಾವ ತರ ವೈರಸ್ ಹೇಳಿ ಭವ್ಯ ಅದಕ್ಕೆ ಕ್ಲಾಸ್ ಬಂದಿಲ್ಲ ಅನ್ಸುತ್ತೆ ಇನ್ನು ಕ್ವಶನ್ಸ್ ಕೇಳ್ತಾರೆ ನನ್ಗೆ ಅಂತ ಓಕೆ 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 ಎಸ್ ಮಾಲಾ వైరస్ ఆర్ఎన్ఏ వైరస్ డిఎన్ఏ వైరస్ మోస్ట్ డేరేంజ్ వైరస్ వైరసస్ అంతా కరెక్ట్ అలాగే మోడర వైరస్ మేన్ అంతా మోస్ట్ డేంజరస్ అంతా ఇట్స్ ఆర్ఎన్ఏ వైరస్ ఓకే సో కరోనా ఇస్ అయిండ్ ఆఫ్ ఆర్ఎన్ఏ వైరస్ డేంజర్ దట్ మీన్స్ ఓన్లీ ఆప్షన్ టూ ఓన్లీ ಬಟ್ ಇದ್ರಲ್ಲಿ ಏನು ಆಪ್ಷನ್ ನಾನು ಕೊಟ್ಟಿಲ್ಲ ರಾಂಗ್ ಇದೆ ಇದು ಗ್ರೇಸ್ ಮಾರ್ಕ್ಸ್ ನಿಮ್ಗೆ ಇದು ಗ್ರೇಸ್ ಮಾರ್ಕ್ಸ್ ಓ ಟೂ ಇದೆ ಅಲ್ವಾ ಓಕೆ ಓಕೆ ಸೆಟ್ ಈಸ್ ಆಪ್ಷನ್ ಸಿ ನಾನು ಯಾವುದೋ ಒಂದು ಆಪ್ಷನ್ ರಾಂಗ್ ಮಾಡಿದ್ದೀನಿ ಆ ಗಿವನ್ ರಾಂಗ್ ಒನ್ ಹೇಳ್ತೀನಿ ಯಾವುದಂತ ಇದು ಕರೆಕ್ಟ್ ಆಗಿದೆ ಆಪ್ಷನ್ ಟೂ ಅಷ್ಟೇ ಎರಡು ಅಷ್ಟೇ ಕರೆಕ್ಟ್ ಆಗಿದೆ ಫಸ್ಟ್ ಒನ್ ಮತ್ತು ಥರ್ಡ್ ಒನ್ ರಾಂಗ್ ಇದೆ ನೆಕ್ಸ್ಟ್ ಒಷನ್ ನಂಬರ್ ಸಿಕ್ಸ್ಟಿ ತ್ರೀ these algae spread along the ocean up shore through a distance of more than 60 meters okay they are called a ocean kelp the name of the algae in the question is refers to yavdo greena browna redda bluna brown algae anta yeah. only really, please very important ah that alva idralli ond pigment irutte brown algae le helodre heltira phyco erythrin anadu red algae le irutte that alva ಎಸ್ ಅನ್ನೋ ಬ್ರೌನ್ ಪಿಗ್ಮೆಂಟ್ ಇರುತ್ತೆ ಅದಕ್ಕೆ ಇದು ಬ್ರೌನ್ ಆಗಿರುತ್ತೆ ಫೈಕೋರಿಥ್ರಿಮ್ ಬಂದ್ಬಿಟ್ಟು ಬಿಟ್ಟು ರೆಡ್ ಆಲ್ಗೆโด ಹ ಹಾ ಇದನ್ನ ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ ನಾನು ರೀಸೆಂಟ್ಲಿ ದ ನೋಬಲ್ ಪ್ರೈಸ್ 2020 ವಾಸ್ गिवन ಟು ಟು ވುಮನ್ ಸೈಂಟಿಸ್ಟ್ ಫ್ರಮ್ ಫ್ರಾನ್ಸ್ ಅಂಡ್ ಜರ್ಮನಿ ಆಫ್ ದ ಡೆವಲಪ್ಮೆಂಟ್ ಆಫ್ ದ ಮೆಥಡ್ ಆಫ್ ಜೀನೋ ಮೈಟಿಂಗ್ ಬೈ ಕ್ರಿಸ್ಪರ್ ಕಾಸ್ಟ್ ಟೆಕ್ನಾಲಜಿ ದ ಟು ވುಮನ್ ಸೈಂಟಿಸ್ಟ್ ಇನ್ ದ ಕ್ವಶ್ಚನ್ ರೆಫರ್ಸ್ ಟು ಯೆ ಕರೆಕ್ಟ್ ಎಮಾನುಯೆಲ್ ಕಾರ್ಪೆಂಟರ್ ಅಂಡ್ ಜೆನಿಫರ್ ಬ್ರೌನ್ ಆ सोल्ड जर्मनी अंड सारी जर्मन जेनिफर डेट मीनशन एन इज्शन विफरस टू जी थे ಸಿಷನ್ ಇಂಟಿಗ್ರೇಟೆಡ್ ಗೈಡೆಡ್ ಅಂತ ಬಂದಾಗ ಈ ಐದು ಮಿಸೈಲ್ ಅಲ್ಲಿ ಯಾವ್ದು ಇಂಟಿಗ್ರೇಟೆಡ್ ಗೈಡೆಡ್ ಮಿಸೈಲ್ ಇಂದ ಪೃಥ್ವಿನ ಆಕಾಶ ಡೆವಲಪ್ ಮಾಡಿದ್ವಾ ಅಸ್ತ್ರ ಅನಿಲ್ ಇಲ್ಲ ಅನಿಲ್ ಅಸ್ತ್ರ ಇಲ್ಲ ಅನಿಲ್ ಅಸ್ತ್ರ ಇಲ್ಲ ನ್ಯಾಗ ಮಿಸೈಲ್ ಇಲ್ಲ ಮತ್ತ ಮಿಸೈಲ್ ಹೇಳಿ ಒಂದು ಪೃಥ್ವಿ ಆಕಾಶ ಆಯ್ತು ನಾಗ್ ಮಿಸಲೇದಿ ಇನ್ನೊಂದು ಆ ತ್ರಿಶೂಲ್ ಆಮೇಲೆ ಅಗ್ನಿ ಸಿರೀಸ್ ಎಸ್ ಅಷ್ಟೆ ಪೃಥ್ವಿ ಆಕಾಶ ನಾಗ್ ತ್ರಿಶೂಲ್ ಅಗ್ನಿ ಸೊ ದಟ್ ಮೀನ್ಸ್ ಆಪ್ಷನ್ ಆ ಆ ದಟ್ ಇಸ್ 1 2 4 ಕರೆಲ್ವಾ ದಟ್ ಇಸ್ ಆಪ್ಷನ್ ಡಿ ಓಕೆ ಆ ಇದೆ ಹೇಳಿ With reference to missile technology control regime, consider the following statements. First statement it is a legally binding treaty. No, it is not legal, non-legally binding treaty. Legally binding Allah. Ah voluntary do. rules and Legally, non-legally. That is option statement one is wrong. Second, the regime was formed in 1997 by the G7 Industrial Countries. जॉन आगत ದಿಸ್ ಇಸ್ ಆನ್ಸರ್ ರಾಂಗ್ ಇಲ್ಲಿ ಓನ್ಲಿ ಒನ್ ಓನ್ಲಿ ಟೂ ಇದೆ ಅಲ್ಲ ಓ ಟೂ ಇದನ್ ನೋಡ್ದು ಓನ್ಲಿ ಅಷ್ಟೇ ಅಲ್ಲಿ ಒನ್ ನೋಡ್ಲಿ ನಾ ಆ ಇದೇ ರಾಂಗ್ ಆಗಿರೋದು ಹಾಗಾದ್ರೆ ಐ ಥಿಂಕ್ ದಿಸ್ ಇಸ್ ಅ ರಾಂಗ್ ಐ ಮೇಡ್ ಇಟ್ ನಾನು ಟೂ ಅಂತ ಕೊಟ್ಟಿದ್ದೀನಿ ನಿಮ್ಗೆ ಒನ್ ನೋಡ್ಲಿ ಅಂತ ಇರಬೇಕಲ್ವಾ ಕರೆಕ್ಟಾ So mostly this will be the grace for you guys. Grace marks 67. kpsc either could be the latter Okay, so there is only one step First, first to the third wrong step. Only two is correct That is second option correct answer. Okay now, so please Adana change more Next step. ವಿಚ್ ಆರ್ ದ ಫಾಲೋಯ್ ಸ್ಟೇಟ್ಮೆಂಟ್ ದಸ್ ಬಿಟ್ವೀನ್ ದ್ಯಾಲಿಸ್ಟಿಕ್ ಹೇಳಿ ಬ್ಯಾಲೆಸ್ಟಿಕ್ ಮಿಸೈಲ್ಸ್ ಪೇಲೋಡ್ ಕ್ಯಾರಿಂಗ್ ಕೆಪಾಸಿಟಿ ಜಾಸ್ತಿ ಪೇಲೋಡ್ ಅಂತ ಹೋಗುತ್ತೆ ಬ್ಯಾಲೆಸ್ಟಿಕ್ ಮಿಸೈಲ್ ಯೂಸ್ ಸಿಂಗಲ್ ಪೇಲೋಡ್ ವೆನ್ ಕಂಪೇರ್ ಟು ದ ಮಲ್ಟಿಪಲ್ ಪೇಲೋಡ್ ಕ್ಯಾರಿ ಬಂದ್ರೂಸ್ ಮಿಸೈಲ್ ರಾಂಗ್ ಬ್ಯಾಲಿಸ್ಟಿಕ್ ಮಿಸೈಲ್ಸ್ ಮಲ್ಟಿಪಲ್ ಪೇಲೋಡ್ಸ್ ಇರುತ್ತೆ ಕ್ರೂಸ್ ಮಿಸೈಲ್ಸ್ ಸಿಂಗಲ್ ಇರುತ್ತೆ ನಾನು ಹೇಳಿದೆ ನಿಮಗೆ ನೀಟಾಗಿ ಫುಲ್ ಚಾರ್ಟ್ ಅಲ್ಲಿ मलटिपल सिंगलोडअ क्रूज मिसेलोगे मलटीपल पेलोडअन बैलस्टिक मिसन ग्लोबल टू थी फोर ಹೇಳಿದೀನಿ ನಿಮ್ಗೆ ಕಡೆ ನೋಡಿದೆಲ್ಲ ನೀವು ಓದಿರ್ಬೇಕಿಲ್ಲ ಅಂತ ಗೊತ್ತಾಗೋದಿಲ್ಲ ಇದನ್ ಬೇಕಾದ್ರೆ ನಾವು ಗೆಸ್ ಮಾಡ್ಬೋದು ವರ್ಲ್ಡ್ ಲೆಂತ್ ಆರ್ಗನೈಸೇಷನ್ ರಿಲೀಸ್ ಮಾಡುತ್ತೆ ಅಂತ ಇದ್ದು ಆರಾಮಾಗಿ ಕಾಮನ್ ಸೆನ್ಸ್ ಗೊತ್ತಾಗುತ್ತೆ ಸೊ ನೆಕ್ಸ್ಟ್ ಇಂಡಿಯಾ ಅಕೌಂಟ್ ಫಾರ್ ಸಿಕ್ಸ್ ಪರ್ಸೆಂಟ್ ಗ್ಲೋಬಲ್ ಬರ್ಡನ್ ಆಫ್ ದ ಹೆಪಟೈಟಿಸ್ ಇದೆಲ್ಲ ಗೊತ್ತಿರ್ಬೇಕು ಪಕ್ಕ ನಿಮ್ಗೆ ಫಸ್ಟ್ ಆಪ್ಷನ್ ಆರಾಮಾಗಿ ಕಾಮನ್ ಸೆನ್ಸ್ ಯೂಸ್ ಮಾಡಿ ಗೆಸ್ ಮಾಡಬಹುದು ಸೆಕೆಂಡು ಗೊತ್ತಿರಲೇ ಬೇಕು ಸಿಕ್ಸ್ ಪರ್ಸೆಂಟ್ ಚೈನಾ ಬಿ ಎಂ ಸಿಡಸ್ ಬಿ ಎಂ ಸಿ ಇಂಡಿಯಾ ಸೆಕೆಂಡ್ ಆಫ್ಟರ್ ಚೈನಾ ಅಷ್ಟೇ ಇಲ್ಲಿ ಯು ಎಲ್ಲ ಬರೋದಿಲ್ಲ ಇದು ಥರ್ಡ್ ಬದಲು ಸೆಕೆಂಡ್ ಅಂತ ಇರಬೇಕಾಗಿತ್ತು ಅಷ್ಟೇ ಆಫ್ಟರ್ ಚೈನಾ ಅದಕ್ಕೆ ನೋಡಿ ಕನ್ಫ್ಯೂಸ್ ಮಾಡಿದ್ರೆ ಆಪ್ಷನ್ ಯಾವ್ದು ಒನ್ ಅಂಡ್ ಟೂ ಓನ್ಲಿ ದಟ್ ಈಸ್ ಆಪ್ಷನ್ ಎ ಯಾಕಂದ್ರೆ ನಾನು ಈ ತರ ಕೊಡೀನಿ ನಿಮ್ಗೆ ಸ್ಟೇಟ್ಮೆಂಟ್ ಒನ್ ಯಾಕೆ ರಾಂಗ್ ಆಗಿದೆ ಈ ತರ ಸ್ಟೇಟ್ಮೆಂಟ್ ಒನ್ ಇಸ್ ಇನ್ ಇನ್ಕರೆಕ್ಟ್ ಸ್ಟೇಟ್ಮೆಂಟ್ ಒನ್ ಇಸ್ ಕರೆಕ್ಟ್ ಸ್ಟೇಟ್ಮೆಂಟ್ ಟೂ ಇಸ್ ಕರೆಕ್ಟ್ ಇದೆಲ್ಲ ನೀಟಾಗಿ ಕೊಡಿದೀನಿ ಒಂದ್ಸಲ ಅನಾಲಿಸ್ ಮಾಡಿ ನೀಟಾಗಿ ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಎಲ್ಲ ಇದೆ ಸ್ವಲ್ಪ Next, recently which organization institute has launched AWARE, a global campaign that urges countries to adopt its new online tool M2 guiding policy makers and health workers to use antibodies safely and more effectively. AWARE is AWARE. That is a World Health Organization Awareness Tool. that is WHO. Option A. Which of the following bioplastic is made from the ಪರ್ಮಂಟೇಷನ್ ಆಫ್ ಸ್ಟಾರ್ಚ್ ಕ್ರಾಪ್ಸ್ ಯೂಸ್ ಫಾರ್ ಪ್ರಿಪೇರಿಂಗ್ ಕಂಪ್ಯೂಟರ್ ಅಂಡ್ ಮೊಬೈಲ್ ಲ್ಯಾಕ್ಟಿಕ್ ಆಸಿಡ್ ಪಿ ಎಲ್ ಎಸ್ಟಿಕ್ಸ್ ಹೇಳಿದ ಡಿಫ್ರೆಂಟ್ ಕೈಂಡ್ ಆಫ್ ಪ್ಲಾಸ್ಟಿಕ್ಸ್ ಯಾವುದು ಥರ್ಮೋಪ್ಲಾಸ್ಟಿಕ್ಸ್ ಅಂತ ಹೇಳಿದೆ ಸೆಲ್ಯುಲೋಸ್ ಬೇಸ್ ಪ್ಲಾಸ್ಟಿಕ್ಸ್ ಅಂತ ಹೇಳಿ ಬಯೋಪ್ಲಾಸ್ಟಿಕ್ಸ್ ಅಂತ ಹೇಳಿದೆ ಮತ್ತೆ ಪಾಲಿಯಮೈಡ್ ಲೆವೆನ್ ಅಂತ ಹೇಳಿದೆ ಕಟ್ಟಲ್ವಾ ಪಾಲಿ ಹೈಡ್ರಾಕ್ಸಿ ಬ್ಯೂಟರೇಟ್ ಅಂತ ಹೇಳಿದ್ದೆ ಸೊ ಡೀಸೆಲ್ ಅದರಲ್ಲಿ ಹೆಚ್ಚಾಗಿ ಯೂಸ್ ಮಾಡೋದು ಯಾವುದು ಫಿಫ್ಟಿ ಪರ್ಸೆಂಟ್ ಆಫ್ ದ ಬಯೋಪ್ಲಾಸ್ಟಿಕ್ಸ್ ಯೂಸ್ ಮಾಡೋದ ಈ ವೆರೈಟಿಗಳೆಲ್ಲ ಯಾವುದು ಥರ್ಮೋಪ್ಲಾಸ್ಟಿಕ್ಸ್ ಫಿಫ್ಟಿ ಪರ್ಸೆಂಟ್ ನಾವು ಇಡೀ ಬಯೋಪ್ಲಾಸ್ಟಿಕ್ಸ್ ಅಲ್ಲಿ ಅತಿ ಹೆಚ್ಚಾಗಿ ಯೂಸ್ ಮಾಡೋದು ಯಾವುದು ಥರ್ಮೋಪ್ಲಾಸ್ಟಿಕ್ಸ್ ಅಲ್ಲಿ ಬಟ್ ಈ ತರ ಪ್ಯಾಕೇಜಿಂಗ್ ಆಫ್ ಕಂಪ್ಯೂಟರ್ ಮತ್ತೆ ಮೊಬೈಲ್ ಕಪ್ಸ್ ಇರ್ಬೋದು ಬಡಲ್ಸ್ ಯಾವ್ದಕ್ಕೆ ಯೂಸ್ ಮಾಡ್ತೀವಿ ದಟ್ ಈಸ್ ಆಪ್ಷನ್ ಎಸ್ ವರ್ಲ್ಡ್ ಬಯೋಫ್ಯೂಲ್ ಡೇ ಎವ್ರಿ ಇಯರ್ ಪಕ್ಕನಾ ಪ್ರತಿ ವರ್ಷ ನಾವು ಆಗಸ್ಟ್ ಟೆಂತ್ ಅನ್ನ वर्ल्ड बायोफ्यूल डे ಅಂತ सेलिब्रेट ಮಾಡ್ತೀವಿ ಕರೆಕ್ಟ್ ಆಗಸ್ಟ್ 10th ಓನ್ಲಿ यस ಏ ವಾಟ್ ಇಸ್ ದಿ ಥೀಮ್ ಐನ ಸಸ್ಟೇನಬಲ್ ಫ್ಯೂಚರ್ ಫಾರ್ ಬಯೋಫ್ಯೂels ಸಸ್ಟೇನಬಲ್ ಫ್ಯೂಚರ್ ಇಸ್ ನೌ ವಿಥ್ ಬಯೋಫ್ಯೂels ಸಸ್ಟೇನಬಲ್ ಫ್ಯೂಚರ್ ವಿಥ್ ಲಿವಿಂಗ್ ವಿಥ್ ಬಯೋಫ್ಯೂels ಸಸ್ಟೇನಬಲ್ ಫ್ಯೂಚರ್ ವಿಥ್ ಲಿವಿಂಗ್ ಪ್ಲಾನೆಟ್ ಹೇಳಿ ಆಪ್ಷನ್ಸ್ ಕೊಟ್ಟಿದ್ದೀನಿ ಹೇಳಿ ಈಗ ರಾಂಗ್ ರಾಂಗ್ ಆಪ್ಷನ್ ಎ ರಿವಿಷನ್ ಮಾಡಿದ್ರಾ ಹಾ ಮಾಡಿದ್ರಾ ಸಸ್ಟೇನಬಲ್ ಬೈಫೋಲ್ಸ್ ಶೋಲಿಂಗ್ ಗ್ರೀನರ್ ಫ್ಯೂಚರ್ ಗ್ರೀನರ್ ಅನ್ನೋದು ಬಿಟ್ಟ ಅಷ್ಟೇ ಆಯ್ತಾ ಆಮೇಲೆ ಆಮೇಲೆ ಬರ್ ಆಮೇಲೆ ಬರ್ಕೊಳಿ ಪರವಾಗಿಲ್ಲ ಆಮೇಲೆ ಬರ್ಕೊಳಿ ಈಗ ಸದ್ಯಕ್ಕೆ ನೋಡ್ಬಿಡ ಮುಸ್ಕು ಮುಸ್ಕೋಣಾ ಬೇಗ ಓಕೆ ರೀಸೆಂಟ್ಲಿ ಮುಕ್ತೋಶ್ರೀ ಬಂದೆ ಬಿಟ್ನಾ ಓಕೆ ಇದು ಗೊತ್ತಿದೆ ಅಲ್ವಾ ನೋಡಿ ಜನರಲಿ ಏನು ಮಾಡ್ತಾರಂದ್ರೆ ದೇ ವಿಲ್ गिव ಯು ಲೈಕ್ ಅ ರೈಸ್ ಅಂತ ಕೊಡ್ಬಿಡ್ತಾರೆ ಇಲ್ಲಿ ఇదేం మార్తారందరే ఇన్స్ట్యూట్ దే విల్ గివ్ పాడి జొతకే అథర్ రైస్ ಅಂತను కోడతార 2 1 ఓకే సో తూర్ అంటే తూర్దాల్ పాడి మాంగో వీట్ ಅಂತ కోడతార సో ఇట్స్ అ కమర్షియల్ వెరైటీ ఆఫ్ పాడి అథర్ రైస్ ಅಂತ కరతీవే ఇట్ ఇస్ డెవలప్డ్ బై యూనివర్సిటీ ఆఫ్ పంజాబ్ అగ్రికల్చర్ ఇన్స్టిట్యూట్ ఆఫ్ పంజాబ్ అల్వా ఆ మర్తాోకు భిట్రా నెక్స్ట్ రీసెంట్లీ విచ్ ఇండియన్ క్రియేటెడ్ హిస్టరీ బై బికమింగ్ ద ఫస్ట్ ఇండియన్ స్పేస్ టూరిస్ట్

எஸ் நான் ஆ ஸ்பேஸ் வீக் அதுவாது ஸ்பேஸ் அண்ட் க்ளைமேட் சேஞ்ச் கட்ட பட் இது டச்சிங் த ஐஸ் டச்சிங் த டச்சிங் த மூன் இட்ஸ் அ சாகா